ಹೊರ ಬರಲ್ಲ ಅಂತಾರೆ.
ಫೋನ್ ಮಾಡಿಕೊಟ್ರೆ ಅವರು ಮಾತಾಡ್ತಾರೆ.
ಯಾರು ಹೊರ ಬರಲ್ಲ, ಆಫೀಸ್ ಒಳಗೆ ಯಾರು ಬರಲ್ಲ.
ಅದೇ ಇಲ್ಲಿ ಮೀಟಿಂಗ್ ಆಗಿದ್ದೆ, ಇಸ್ಕ ಬಂದಿದ್ದೆ ನಾನು.
ಅಪ್ಪ ಏನೋ ಫೈನಲ್ ದುಡ್ಡು ಕೊಡೋ ದುಡ್ಡು ಬಂದ್ಬಿಡ್ತಾನೆ. ನಮ್ಗೆ ಇವತ್ತು ಬೇಸರ.
ವಿಮಾ ಕಂಪನಿಗಳಿಗೆ ಬೆಳೆ ವಿಮೆ ಪಾವತಿಸುವಂತೆ ಸೂಚಿಸಿದ್ದರೂ ಕೂಡ ಇದುವರೆಗೂ ಬೆಳೆ ವಿಮೆ ಹಣವನ್ನು ಪಾವತಿಸಿರುವುದಿಲ್ಲ. ರೈತರಿಗೆ ಕೂಡಲೇ ಹಣವನ್ನು ಪಾವತಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ರೈತರೆಲ್ಲರೂ ಉಪವಾಸ ಸತ್ಯಾಗ್ರಹ ಹೋರಾಟ ಮಾಡೋದಾಗಿ ತಮ್ಮ ಗಮನಕ್ಕೆ ತರಬಯಸುತ್ತೇವೆ.
ಕಟಾವು ಏನು ಮಾಡ್ತಾರಲ್ಲ, ನಿಮ್ಮ ಪಿ ಡಿ ಒ ಏನು ಬೆಳೆ ಕಟಾವು ಮಾಡ್ತಾರಲ್ಲ, ಆ ಕಟಾವು ಕೆಲವು ಸರ್ವೆ ನಂಬರ್ಗಳನ್ನ ಬಿಟ್ಟು ಕಟಾವು ಮಾಡಿದ್ದಾರೆ ಅಂಥೇಳಿ ಇನ್ಶೂರೆನ್ಸ್ ಕಂಪ್ನಿಯವರು ಅಬ್ಜೆಕ್ಷನ್ ಹಾಕಿದ್ರು. ಅರ್ಥ ಆಯ್ತಾ? ಈ ಥರ ನಲವತ್ತು ಪಂಚಾಯತಿಗಳಿಗೆ, ನಮ್ಮ ಜಿಲ್ಲೆಯಲ್ಲಿ ನಲವತ್ತು ಪಂಚಾಯತಿಗಳಿಗೆ ಅಬ್ಜೆಕ್ಷನ್ ಹಾಕಿದ್ರು. ಬೇರೆ ಬೇರೆ ಅಬ್ಜೆಕ್ಷನ್ಸ್, ಬೇರೆ ಬೇರೆ, ಇದು ಇಳುವರಿ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತನೋ, ಅಥವಾ ಎಕ್ಸ್ಪೆರಿಮೆಂಟ್ ಸರಿಯಾಗಿ ಮಾಡಿಲ್ಲ ಅಂತನೋ, ಅಥವಾ ಈ ಭಾಳಷ್ಟು ಸಮಸ್ಯೆ ಅಂದರೆ ಆ ಏನು ಮೂಲವಾಗಿ ಯಾವ ಸರ್ವೆ ನಂಬರ್ ಅಲಾಟ್ ಆಗಿತ್ತು ಆ ಸರ್ವೆ ನಂಬರಲ್ಲಿ ಮಾಡಬೇಕಾಗಿತ್ತು, ಆ ಸರ್ವೆ ನಂಬರ್ ಬಿಟ್ಟು ಬೇರೆ ಕಡೆ ಇಲ್ಲಿ ಬೆಳೆ ಕಟ್, ನಿಮಗೆಲ್ಲ ಗೊತ್ತಿದೆಯಲ್ವಾ, ಬೆಳೆ ಕಟಾವನ್ನ ಮಾಡಿದ್ದಾರೆ ಅಂತೇಳಿ ಅವರು ಇನ್ಶೂರೆನ್ಸ್ ಕಂಪ್ನಿಯವ್ರ ವಾದ. ಆ ವಾದವನ್ನು ಈ ಥರ ಎಲ್ಲ ನಲವತ್ತು ದಾವಣಗೆರೆ ಜಿಲ್ಲೆಯಲ್ಲಿರೋಂಥ ನಲವತ್ತು ಪಂಚಾಯತ್ಗಳಿಗೆ ಅವರು ಅಬ್ಜೆಕ್ಷನ್ ಹಾಕಿದ್ರು. ನಮ್ಮ ಡಿ ಎಸ್ ಒ ಮೇಡಮ್ ಏನು ಹೋಗಿ ಬಂದ್ಬರ್ತಲ್ಲ ಅಲ್ಲಿ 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 ಮೇಡಮ್ ಏನು ಮಾಡಿದ್ರು, ಅವಾಗ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಿ ಏನಾಯಿತು, ಈ ನಲವತ್ತು ಅಬ್ಜೆಕ್ಷನ್ಸನ್ನು ಇನ್ಶೂರೆನ್ಸ್ ಕಂಪ್ನಿಯವ್ರನ್ನ ಕರೆಸಿ ಡಿ ಸಿ ಸಾಹೇಬ್ರು ಏನು ಮಾಡಿದ್ರು, ಇದನ್ನೆಲ್ಲ ವಜಾ ಮಾಡಿದ್ರು. ಅವ್ರು ಏನು ಅಬ್ಜೆಕ್ಷನ್ ಹಾಕಿದ್ದಾರೆ ಅದನ್ನೆಲ್ಲ ವಜಾ ಮಾಡಿದ್ರು. ಅಂದರೆ ಎಲ್ಲದೂ ಕೂಡ ಸರಿಯಾಗಿದೆ, ಸರಿಯಾಗಿ ಮಾಡಿದ್ದಾರೆ ಅಂತಂತ ಹೇಳ್ಬಿಟ್ಟು ಡಿ ಸಿ ಸಾಹೇಬರು ಅದನ್ನ ವಜಾ ಮಾಡಿದ್ರು. ವಜಾ ಮಾಡಿದ ನಡವಳಿಗಳನ್ನು ನಾವು ಇವ್ರಿಗೆ ಕಳಿಸ್ಕೊಟ್ವಿ, ಇಲ್ಲಿಗೆ ನಮ್ಮ ಸರ್ಕಾರಕ್ಕೆ ಕಳಿಸ್ಕೊಟ್ವಿ. ಆ ಸರ್ಕಾರಕ್ಕೆ ಕಳಿಸಿದ ಮೇಲೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಇನ್ಶೂರೆನ್ಸ್ ಕಂಪನಿಯವ್ರು ಏನು ಮಾಡಿದ್ದಾರೆ ಅಂದರೆ, ಎಲ್ಲವನ್ನು ಒಪ್ಕೊಂಡು ಕೆಲವು ಜಾಸ್ತಿ ಸರ್ವೆ ನಂಬರ್ ಯಾವ ಬಿಟ್ಟು ಇದು ಮಾಡಿದ್ವಲ್ಲ, ಉದಾಹರಣೆ ಅರವತ್ತು ಸರ್ವೆ ನಂಬರು, ಎಪ್ಪತ್ತು ಸರ್ವೆ ನಂಬರು, ಎಂಬತ್ತು ಸರ್ವೆ ನಂಬರು, ಕೆಲವು ಕಡೆ ಇನ್ನೂರ ಇಪ್ಪತ್ತು ಸರ್ವೆ ನಂಬರ್ ಬಿಟ್ಟು ಬೆಳೆ ಕಟಾವು ಏನು ಮಾಡಿದಾರಲ್ಲ ಅಂಥವಕ್ಕೆ ಇವನು ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಮತ್ತೆ ಸ್ಟೇಟ್ ಲೆವೆಲಲ್ಲಿ ಅಬ್ಜೆಕ್ಷನ್ ಹಾಕಿದ್ರು. ಸ್ಟೇಟ್ ಲೆವೆಲಲ್ಲಿ ಇಲ್ಲಲ್ಲ, ನಮ್ಮ ಆದೇಶ ಡಿ ಸಿ ಸಾಹೇಬ್ರ ಆದೇಶವನ್ನು ನಾವು ಒಪ್ಪಲ್ಲ ಅಂತ ಹೇಳ್ಬಿಟ್ಟು ಅದನ್ನು ರಾಜ್ಯ ರಾಜ್ಯ ಮಟ್ಟದಲ್ಲಿ ಅದನ್ನು ಪ್ರಶ್ನೆ ಮಾಡಿದ್ರು. ಮೊನ್ನೆ ಹನ್ನೊಂದನೇ ತಾರೀಕು ಮತ್ತೆ ನಮ್ಮ ಕಚೇರಿ, ನಮ್ಮ ಇಲಾಖೆಯ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಒಂದು ಸಭೆ ಆಗಿದೆ. ಹನ್ನೊಂದನೇ ತಾರೀಕು ಸಭೆ ಆಗಿದೆ. ಸಭೆಯಲ್ಲಿ ಎಲ್ಲವನ್ನು ಕೂಡ ವಿವರವಾಗಿ ಸಾಹೇಬರಿಗೆ ಮಂಡನೆ ಮಾಡಿದ್ದಾರೆ. ಯಾರು? ಜಿಲ್ಲಾ ಸಾಂಖ್ಯಿಕ ಇಲಾಖೆ ಏನಿದೆಯಲ್ಲ ಬೆಂಗಳೂರಲ್ಲಿ, ಅವರ ಅಪರ ನಿರ್ದೇಶಕರೇ ಬಂದಿದ್ರು. ಇಲ್ಲ, ಎಲ್ಲ ಮಾಡೋದು ಸರಿ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಅವರು ವಾದವನ್ನು ಮಂಡನೆ ಮಾಡಿದ್ದಾರೆ. ಅಪರ ನಿರ್ದೇಶಕರು ಅಲ್ಲಿ Department of Economics and Statistics ಅಂತ, ಡಿ ಇ ಎಸ್ ಅಂತ ಅವರ ಅಪರ ನಿರ್ದೇಶಕರು ಬಂದಿದ್ದರು. ನಾನು ಕೂಡ ನಿಮ್ಮ ಪರವಾಗಿ ನಾನು ಕೂಡ ಭಾಗಿಯಾಗಿದ್ದೆ ಆ ಸಭೆಯಲ್ಲಿ. ಭಾಗಿಯಾಗಿ ನಾನು ಕೂಡ ಹೇಳಿದ್ದೇನೆ ಏನಂದರೆ, ತುಂಬ ಬರಗಾಲ ಇರೋಂಥ ಪ್ರದೇಶ ಜಗಳೂರು ತಾಲೂಕು. ಹಿಂದಿನ ವರ್ಷ ನಾವೆಲ್ಲ ನೋಡಿದ್ವಿ, ಟೀಮ್ ಕರ್ಕೊಂಡು ಹೋಗಿದ್ವಿ, ಎಲ್ಲವನ್ನೂ ತೋರಿಸಿದ್ವಿ. ತುಂಬ ಸರ್ವೆ ಅಂದರೆ ಸರ್ವೆ ಅಂತ ಹಂಗಲ್ಲ, ನಾವು ನಿಮ್ಮ ಪರವಾಗಿ ವಾದವನ್ನು ಮಂಡನೆ ಮಾಡಿದ್ವಿ. ಆಮೇಲೆ ನಮ್ಮ ಇಲಾಖೆ ಆಯುಕ್ತರಿದ್ದರು, ನಿರ್ದೇಶಕರಿದ್ದರು, ಎಲ್ಲರೂ ಇದ್ದರು. ಎಲ್ಲರೂ ಕೂಡ ರೈತರ ಪರವಾಗಿ ನಾವು ವಾದವನ್ನು ಮಾಡಿದ್ದೇವೆ. ಇನ್ಶೂರೆನ್ಸ್ ಕಂಪ್ನಿಯವರು ಇಲ್ಲಿ ಏನು ಡಿ ಸಿ ಸಾಹೇಬ್ರ ಹತ್ರ ಏನು ಹೇಳಿದ್ರಲ್ಲ ಅದೇ ವಾದವನ್ನು ಮತ್ತೆ ಅವರು ಅಲ್ಲಿ ಮುಂದಿಟ್ಟರು. ಮುಂದಿಟ್ಟ ಮೇಲೆ ಇದೆಲ್ಲವನ್ನ ಕೇಳಿದಂಥ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ನಾವು ಆದೇಶವನ್ನು ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಆ ಆದೇಶ ಬಹುಶಃ ಇನ್ನು ಎರಡು ಮೂರು ದಿವಸದಲ್ಲಿ ಬರ್ತದೆ. ಎರಡು ಮೂರು ದಿವಸ ಒಂದು ವಾರದಲ್ಲಿ ಅದು ಆದೇಶ ಬರ್ತದೆ. ಅದನ್ನು ಅವರು ಇನ್ಶೂರೆನ್ಸ್ ಕಂಪ್ನಿ ಕಳಿಸ್ಕೊಡ್ತಾರೆ ಆದೇಶವನ್ನು. ಇಷ್ಟು ಸ್ಥಿತಿ, ವಸ್ತುಸ್ಥಿತಿ ಇಲ್ಲಿ ತನಕ ಬಂದಿರ್ತದೆ.
ಸರ್, ನಾವು ಅದೇ ಮಿನಿಗಳಿಗೆ ಹೋಗಿದ್ವಿ ಸರ್, ಕಟಾವಿಗೆ ಮಿನಿಗಳಿಗೆ ಹೋಗಿದ್ವಿ ಸರ್.
ಹಾಂ
ಬೆಳೆ ಕಟಾವು ಸರ್, ಮೊನ್ನೆ ಇದರಲ್ಲಿ ದೇವಿಕೆರೆ ಪಂಚಾಯತಿಂದ ಬೆಳೆ ಕಟಾವಿಗೆ ಪಿ ಡಿ ಒ ಮತ್ತು ಅವ್ರ ಕಡೆ ಅಸಿಸ್ಟೆಂಟು ಮತ್ತು ನಮ್ಮ ಎ ಡಿ ಸರು ಮತ್ತು ಅವ್ರು ನಾಲ್ಕು ಜನ ಇನ್ಶೂರೆನ್ಸ್ ಕಂಪ್ನಿಯವರು ಬಂದಿದ್ರು ಸರ್.
ದೇವಿಕೆರೆ ಪಂಚಾಯತಿ ಮೀನರಳ್ಳಿ ಗ್ರಾಮಕ್ಕೆ ವಿಸಿಟ್ ಕೊಟ್ಟಿದ್ವಿ ಸರ್.
ನಾವು ಹೋದ್ವಿ. ಹೋದಾಗ ಅವರು ಬೇರೆ ಇದನ್ನ ಸರ್ವೆ ನಂಬರ್ ಇದು ಮಾಡಿದ್ರು ಸರ್. ಈಗ ಡಿ ಸಿ ಅವ್ರು ಕೊಟ್ಟದ್ದು ಮಾಡ್ಬೇಕಾ, ನಾವು ಬೇರೆ ಅವ್ರು ಕೊಟ್ಟರೆ ಅವ್ರು ಬಿಟ್ಟು ಮಾಡ್ಬೇಕಾ? ಅವತ್ತಿಂದ ಇದ್ರಾಗ ಗಲಾಟೆ ಆಗಿ ರಿಜೆಕ್ಟ್ ಮಾಡಿದ್ರು ಸರ್. ಅವರು ಓ ಟಿ ಪಿ ನಂಬರು ಕೊಡಲಿಲ್ಲ. ಮತ್ತು ಭಾಳ ಹೊತ್ತು ಗಲಾಟೆ ಇದು ಮಾಡಿದ್ರು. ನಾವೇನೇನು ಮಾಡಲಿಲ್ಲ, ಅವರು ಹಂಗೆ ಹೋಗ್ಬಿಟ್ರು ಸರ್. ತಿರುಗಿ ಮತ್ತೊಂದು ವಾರ ಡಿ ಸಿಗೆ ಮತ್ತೆ ಕರೆಸಿದ್ರು ಸರ್. ನಾವೇ ಹೋಗಿ ಬಂದ್ವಿ,
ಒಬ್ರು ಮಾತಾಡೋರು ಪೂರ್ತಿ ವಿಷಯ ಹೇಳ್ರಿ.
ನಾವೇ ಹೋಗಿ ಬಂದ್ವಿ ಸರ್.
ಈಗ ಈಗ
ಅವತ್ತು ದಿವಸ ಸರ್.
ಅಲ್ಲ ಸರ್, ನಾವು ಇಲ್ಲಿಗಿದ್ರೆ ಒಂದೇ ಮಾತು, ನಾವು ಇಲ್ಲಿಗೆ ಸಮಾಧಾನದಾಗಿದ್ರೆ ನಿಮ್ ಪ್ರೋಸೆಸ್
ಅದೇ ಮಾಡ್ಕೊಂಡು ಹಾಂ ಮಾಡ್ತೀನಿ.
ಅಲ್ಲ, ಮನ ಏನು ಹೇಳೋದು?
ಸರ್ಕಾರ ಲೆವೆಲ್ ಆಗುತ್ತೋ ಇಲ್ಲ ನಾವು ಬೆಂಗಳೂರು ಲೆವೆಲ್ಗೆ ಹೋಗ್ಬೇಕು. ಇವೆರಡರಾಗ ಒಂದೇ ತೀರ್ಮಾನ.
ಈಗ ಒಂದು ನಿಮಿಷ,
ನಾವು ಬೆಂಗಳೂರಿಗೆ ಬೆಂಗಳೂರಿಗೆ ಹೋಗೋರಿದ್ದೀವಿ. ಆಮೇಲೆ ಒಂದೇ
ಎಲ್ಲ
ತಡ್ರಿ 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 ಒಬ್ಬೊಬ್ರ.
ಓಪನ್ ಆಗಿ ಹೇಳ್ತೀವಿ, ನಾವು ಬೆಂಗಳೂರಿಗೆ ಹೋಗಿ ಬಂದು ನಾವು ರೋಡ್ ರಸ್ತೆ ತಡೆ ಚಳವಳಿ ನಡೆಸಿ ಡಿ ಸಿ ಅವರಿಗೆ ಮನವಿ ಮಾಡಿ ನಮ್ಮ ಈ ಡಿಪಾರ್ಟ್ಮೆಂಟ್ಗೆಲ್ಲ ಮನವಿ ಮಾಡಿ ನಾವು ಅನಿರ್ದಿಷ್ಟ ಕಾಲ ನಮ್ಗೆ ಇನ್ಶೂರೆನ್ಸ್ ಬರೋವರೆಗೆ ನಾವು ಕುಂದಿರ್ತೀವಿ.
ಓಪನ್ನಾಗೆ ಹ್ಞೂ ನಾಳೆ ತಡೆಗಟ್ತಾರೆ ಬಂದು ಕಾರ್ ಯಾವ ಓಡಾಡಲ್ಲ ನೋಡ್ರಿ. ಉಪವಾಸ ಕುತ್ಕೊಂಡಾಗ ಹಂಗ ಕುತ್ಕೊಂಡ.
ಶಾಮಿಯಾನ ಹಾಕಿ. ಅದೇ ಶಾಮಿಯಾನ ಕುಂದಿರ್ತೀವಿ
ಏನಾಯ್ತು ಸ್ವಾಮಿ?
ಉಪವಾಸ ಕುತ್ಕೊಳ್ಬೇಕು.
ನಾವು.
ಅದೇ ಅವ್ರು ಹೇಳಿದ್ದಕ್ಕೆ ನಾವು ಹೋಗಿ ಬಂದ್ವಿ ಸರ್.
ನಮ್ಮ ನಮ್ಮ ಪಂಚಾಯತಿಯ ಮುಂದೆ, ನಮ್ಮ ಮೇನ್ ರೋಡ್ನಾಗ ಕುಂದಿರ್ತೀವಿ ನಾವು, ರೋಡ್ ಬಿಟ್ಟು ಕುಂದ್ರಲ್ಲ.
ಯಾವುದೇ ಬೆಳೆ ಬೇರೆ ಸರ್ವೆ ನಂಬರ್ನಾಗ ಮಾಡಿಲ್ಲ ಸರ್.
ಇದು ನಮ್ಮ ತೀರ್ಮಾನ.
ಎ ಡಿ ಇದ್ರು.
ಇದನ್ನ ನೀವು ಬರೋದಾದ್ರೆ ಕರೆಕ್ಟ್ ಆಗಿ, ಇಲ್ಲ ಬರಲ್ಲಪ್ಪ ಮುಂದುವರಿರಿ ಅಂತ ಅದರ ಮುಂದಿನ.
ಈಗ ಹೇಳ್ತೀನಲ್ಲ ಈಗ ಹೇಳ್ತೀನಲ್ಲ, ನೀವು ನೀವು ಏನು ಹೇಳ್ತಾ ಇದ್ದೀರಿ ಅದನ್ನು ನಾವು ಹೇಳಿದ್ವಿ.
ರೈತರು ಬರ್ಬೋದು, ಅವ್ರು ಮಾತಾಡಿದಾರಂತೆ.
ಹೇಳ್ತೀನಲ್ಲ, ನೀವು ಏನು ಹೇಳ್ತಾ ಇದ್ದೀರಿ ಸರಿ ಮಾಡಿದೀವಿ ಅಂತ ಹೇಳಿ ನಾನು ಕೂಡ ಅದನ್ನೇ ಹೇಳಿದ್ದೀನಿ. ನಮ್ಮ ಇದಕ್ಕೆಲ್ಲ ಮೂಲ ನೋಡ್ಕೊಳ್ಳೋಂಥದ್ದು ನಮ್ಮ ಡಿ ಎಸ್, ಜಿಲ್ಲಾ ಸಾಂಖ್ಯಿಕ ಮತ್ತು ಆರ್ಥಿಕ ಇಲಾಖೆಯವರು ಮೇಡಮ್ ಇದಾರಲ್ಲ.
ಅದು ನೀಲಮ್ಮ.
ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳಿದ್ನಲ್ಲ ನಿಮಗೀಗ. ಅದನ್ನ ನೀವೇನು ಹೇಳ್ತಾ ಇದ್ದೀರಿ ಸರ್, ನಾನು ಹೋಗಿದ್ದೆ ಸರ್, ನಾನು ನೋಡಿದ್ದೀನಿ ಸರ್, ಸರಿ ಇದೆ ಸರ್ ಅಂತ ನೀವೇನು ಹೇಳಿದ್ರಲ್ಲ, ನಿಮ್ಮ ಪರವಾಗಿ ಎಲ್ಲ ಎಲ್ಲ ನಿಮ್ಮ ಪರವಾಗಿ ವಾದವನ್ನು ಮಂಡನೆ ಮಾಡಿದ್ದೀವಿ. ಇದು ಒಂಥರ ಸಣ್ಣ ಕೋರ್ಟ್ ಇದ್ದಂಗೆ ಅದು, ಅರ್ಥ ಆಯ್ತಾ? ಅವ್ರ ಅವ್ರ ಕೇಸ್ ಅವ್ರು ಹೇಳ್ತಾರೆ, ನಮ್ಮ ಕೇಸ್ ನಾವು ಹೇಳ್ತೀವಿ. ಅದಕ್ಕೆ ಅದನ್ನು ನಮ್ಮನ್ನ ನಮ್ಮ ಪರವಾಗಿ ನಮ್ಮ ಅಪರ ನಿರ್ದೇಶಕರು ಬಂದಿದ್ದರು, ಡಿ ಇದು ಯಾವುದು Department of Economics and Statistics, ಅವರು ನೀಟಾಗಿ ಹೇಳಿದರು ಏನೇನು ಆಗಿದೆ, ಏನೇನು ಕರೆಕ್ಟಾಗಿ ಎಲ್ಲ ಸರಿ ಇದೆ ಅಂತ ಒಂದು ಆದ ವಾದವನ್ನು ಮಂಡನೆ ಮಾಡಿದ್ರು, ಆಯಿತಾ? ನಾವು ಹೇಳಿದ್ವಿ, madam D S O madam ಬಂದಿದ್ರಲ್ಲ, ಅವರು ಕೂಡ ಹೇಳಿದ್ದಾರೆ. ಈಗ ಅದು ಪ್ರಧಾನ ಕಾರ್ಯದರ್ಶಿಗಳು ನಾವು ಆದೇಶವನ್ನು ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ, ಆಯ್ತಾ? ಇದಕ್ಕೆ ನೀವೆಲ್ಲ ವಿಡಿಯೋ ರೆಕಾರ್ಡ್ ಮಾಡ್ತೀರಿ, ಬೇರೆ ಏನು ಹೇಳೋಣ ಅಂದ್ರೆ ಕಷ್ಟ ಆಗತ್ತೆ ನಮಗೆ.
ಏ ಬೇಡ ಮಾಡ್ಬಾರ್ದು.